ತಾವರೆ ಕಮಲದಲ್ಲಿ ಕೃಷ್ಣಯ್ಯ ಬಂದು ನಿಂತಿದ್ದನಲ್ಲೇ, ತಾವರೆ ಕಮಲದಲ್ಲಿ ಕೃಷ್ಣಯ್ಯ ಬಂದು ನಿಂತಿದ್ದನಲ್ಲೇ. ವಾಯು ಬೊಮ್ಮಾದಿಗಳು ರಂಗಯ್ಯನ ಸೇವೆಯ ಮಾಡುವರೇ, ವಾಯು ಬೊಮ್ಮಾದಿಗಳು ರಂಗಯ್ಯನ ಸೇವೆಯ ಮಾಡುವರೇ. ನವರತ್ನ ಕೆತ್ತಿಸಿದ ಸ್ವಾಮಿಯನ ಹೃದಯ ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ.
5ನೇ ದಿನದ ಶುಭಾಶಯಗಳು.
1 2 3 1 2 3 ಅಂತ. ಇದು ನೋಡ್ರಿ, ಇವತ್ತು ಸಾಬುದಾಣಿ ವಡಿ ಮಾಡ್ಲಿಕತ್ತೀವಿ.
ಹಾಂ. ಹ್ಞೂ.
ಸಾಬುದಾಣಿ ವಡಿ ಜನರಲಿ ಉಪವಾಸನಾಗ ಭಾಳ ಮಾಡಿ ತಿಂತಾರೆ.
ಹ್ಞೂ.
ಅದ್ರಾಗ ಈ ನವರಾತ್ರಿ ಒಳಗೆ ವೆರಿ ಸ್ಪೆಷಲ್ಲು.
ಹಾಂ.
ಇದ್ರೊಳಗೆ ಸಬ್ಬಕ್ಕಿ ಅಂತೀರಲ್ಲ ನೀವು, ಸಾಬುದಾಣಿನ ನೆನೆ ಹಾಕಿ ಆಮೇಲೆ ಬಾಯ್ಲ್ಡ್ ಪೊಟ್ಯಾಟೊ ಹಾಕಿ, ಶೇಂಗಾ ಪುಡಿ ಅಂತೀವಿ ನೀವು, ಕಡಲೆ ಬೀಜದ ಪುಡಿ ಅಂತೀರಿ ಅದನ್ನು.
ಹಾಂ. ಹ್ಞೂ. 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 ಹ್ಞೂ.
ಆಮೇಲೆ ಕೊತ್ತಂಬರಿ, ಉಪ್ಪು, ಮೆಣಸಿನ್ಕಾಯಿ, ಆಮೇಲೆ ಜೀರಿಗೆ ಇವೆಲ್ಲ ಹಾಕಿ ಈಗ ಇದನ್ನು ತಗೊಂಡ್ಬಿಟ್ಟು ಬಿಸಿ ಆಗಿದ್ರೆ ಇದರಲ್ಲಿ ಹಿಂಗೆ ಬಿಡಬೇಕು.
ಹ್ಞೂ. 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 ಹ್ಞೂ.
ಸ್ಲೋ ಇದರಲ್ಲಿ ಫ್ರೈ ಮಾಡಬೇಕು. ಫ್ರೈ ಮಾಡಿದ ತಕ್ಷಣ ಈ ಥರ ಒಳ್ಳೊಳ್ಳೆ ನೈಸ್ ಆಗಿರೋ ವಡೆಗಳು ಬರುತ್ತೆ.
ಬರುತ್ತೆ.
ಚಟ್ನಿ ಜೊತೆ ತಿನ್ನಬೇಕು.
ಹ್ಞೂ, ಚೆನ್ನಾಗಿರುತ್ತೆ.
ಎಸ್, ತುಪ್ಪ ಬೇಕಿಲ್ಲ ಅಲ್ಲಿ ಕೂಡ
ವಾಣಿ, ಹೇಳಿ ಏನೇನು ಅಂತ.
ಇದು ನೋಡಿ, ರಗಡಾ ಪ್ಯಾಟೀಸ್ ಅಂತ.
ಹಾಂ. ಹಾಂ ಹಾಂ.
ಇದು ಬೆಂಗಳೂರಲ್ಲಿ ಸ್ಟ್ರೀಟ್ ಫುಡ್.
ಜೋರಾಗಿ ಹೇಳಿ, ಜೋರಾಗಿ ಹೇಳಿ.
ಸುಷ್ಮಿ, ಒಂದು ನಿಮಿಷ.
ಒಂದು ಸ್ವಲ್ಪ. ಹ್ಞೂ, ಹೇಳಿ, ಜೋರಾಗಿ ಹೇಳಿ.
ಇದು ರಗಡಾ ಪ್ಯಾಟೀಸ್ ಅಂತ ಬೆಂಗಳೂರಲ್ಲಿ ಸ್ಟ್ರೀಟ್ ಫುಡ್ ಅಂತ ನೀವು ತಿಂದಿರಬೇಕು.
ಹಾಂ ಹಾಂ.
ಇದು ಚಾಟಲ್ಲಿ ಬರುತ್ತೆ, ಭಾಳ ಮಸ್ತ್ ಇರ್ತದೆ ರೀ.
ಹಾಂ. ಹಾಂ.
ಹೋಪ್ಸೋ ಇವತ್ತು ನಾ ಅರ್ಜೆಂಟ್ನಾಗ ಮಾಡೀನಿ, ಹೆಂಗಾಗ್ಯದ ಗೊತ್ತಿಲ್ಲ.
ಹ್ಞೂ. ಹಾಂ.
ಎಂಜಾಯ್ ಮಾಡಿರಿ, ಹೆಂಗಾಗ್ಯದ ಹೇಳ್ರಿ.
ವಾವ್. ಹಾಂ.
ಆಮೇಲೆ ಲೇಟ್ ಆತು ಊಟ, ಆ್ಯಕ್ಚುಲಿ ಸಾಯಂಕಾಲ ಅನ್ಕೊಂಡಿದ್ವಿ.
ಹಾಂ.
ಇದಕ್ಕೆ ಪ್ಯಾಟೀಸ್ ಅಂತ ಹಾಕ್ತಾರೆ
ಹಾಂ.
ಈ ಥರದ್ದು. ಇದು ಆಲೂಗಡ್ಡೆದಿರುತ್ತೆ.
ಹಾಂ.
ಇದ್ರ ಜೊತೆಗೆ
ಹ್ಞೂ.
I think
ಹ್ಞೂ. ಇದನ್ನೇನು ಹೀಗೆ ಡಿಪ್ ಮಾಡ್ಕೊಂಡು ತಿನ್ನೋದಾ?
ಇಲ್ಲ, ಇದು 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 ಚಾಟ್ ಥರ, ಮಸಾಲ ಪುರಿ.
ಓ, ಓಕೆ ಓಕೆ.
ಅಮ್ಮ ನಂಗೆ ಇದೊಂದು ಚೂಡಿದಾರ್ ಹೊಲ್ಕೊಟ್ಟು.
ಅದೇನದು? ಇದು ಯಾವುದರಿಂದ ಮಾಡಿರೋ ಅದು? ಕೊತ್ತಂಬರಿ ಸೊಪ್ಪು ಸ್ವೀಟ್ದ ಅದು?
ಇದು ಕೊತ್ತಂಬರಿ ಸೊಪ್ಪು, ಪುದೀನ ಅದೆಲ್ಲ.
ಹಾಂ ಹಾಂ. ಹಾಂ.
ಇದು ಡೇಟ್ ಚಟ್ನಿ ಅಂತ.
ಹಾಂ ಹಾಂ.
ನಾನು ಕಲ್ತ್ಕೊಂಡಿದ್ದೆ ಸೇಮ್ ನಮ್ಮ.
ಹಾಂ
ನಮ್ಮಮ್ಮ ನಂಗೂ ಆಮೇಲೆ ದೋಷ.
ಹಾಂ, ಲಾಸ್ಟ್ನಲ್ಲಿ ಇದನ್ನು ಹಾಕ್ಬಿಡೋದಾ?
ನಮ್ಮಮ್ಮ
ಹಾಂ, ಚಾಟ್ ಅಲ್ವಾ?
ಹಾಂ ಹಾಂ, ಎಲ್ಲ ಹಾಕ್ಬಿಡೋದು ಲಾಸ್ಟಲ್ಲಿ ಇದನ್ನು.
ಚಾಟಿಗೆ ಬೇಕಾಗುವ ಎಲ್ಲ ಐಟಮು ಹಾಕ್ಬಿಡು.
ನಮ್ ಬೇಸಿಕ್ ಇದು ಬರ್ತದೆ
ಹಾಂ,
ಗಿರೀಶ್ ಗಿರೀಶ್, ಒಂದು ಫೋಟೋ ತಗೊಂಬಿಡು.
ಜಸ್ಟ್.
ಬಡ ಬಡ.
ಹಾ, ಇದು ಬರುತ್ತೆ.
ನಡುವ.
ಇದು ಬರಲ್ಲ ನಂಗೆ.
ಅದೇನದು ವಡೆ ಹೇಳ್ರಿ?
ಇದು ಸಾಬುದಾಣಿ ವಡೆ. ಅವಾಗ ತಕೊ.
ಸಾಬುದಾನಿ ವಡೆ ಅದು.
ಹಾಂ,
ಸರಿ ಸರಿ.
ಅದು ಮಹಾರಾಷ್ಟ್ರಿಯನ್ ಚಾಟ್.
ಗ್ರೀನ್ ಚಟ್ನಿ ಅದು ಬೇಕೇನು ನಿಮ್ಗೆ? ಚಮಚದಾಗೆ.
ಓಕೆ, ಅದೇನು ಅಡುಗೆ ಹೇಳ್ಬಿಡ್ರಪ್ಪ.
ಇದು ಸಾಬುದಾಣಿ ವಡೆ.
ಇದು ಸರಿ. ಹಾಂ ಸರಿ, ಇದು ಹಾಂ ಹಾಂ
ಇದು ಇದಕ್ಕೆ ಚಟ್ನಿ. ಆಮೇಲೆ ಇದು ಅದು ರಗಡಾಗೆ ಇದು ಚಿಯಾ ಸೀಡ್ ಪುಡಿಂಗು.
ಹಾಂ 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 ಹಾಂ,
ಇದು ಹೂರಣ ಸಾರು, ಅನ್ನ, ಆಮೇಲೆ ಮೊಸರನ್ನ, ಈ ಅನ್ನ, ಈ ಮೊಸರನ್ನ.
ಸರಿ ಸರಿ. ಹ್ಞೂ, ಅನ್ನ. ಓಕೆ. ಹಾಂ ಹಾಂ, ಮಾಡಿದ್ದೀರಾ ವಾಣಿಯವರೇ, ಎಲ್ಲ ಡೆಕೋರೇಟ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀರಾ.
Thank you.
ತಿಂದ ಮೇಲೆ ಗೊತ್ತಾಗುತ್ತೆ ರುಚಿ ಎಲ್ಲನೂ.
ಅದೇ ಹೇಳಬೇಕು ಅಷ್ಟೇ, ನೋಡೋಕ್ಕಷ್ಟೇ ಚೆನ್ನಾಗಿ ಕಾಣ್ತಿದೆ ಅದು.
ಇದು
ಇದು ಇದು ಇದು ಇದು ಇದು ಒಂದೇ.
ವಡೆ ಇದನ್ನೇನಂತಾರೆ ಹೇಳಿ?
Hello, happy Navratri, fifth day. ಇವತ್ತು ಗ್ರೀನ್ ಕಲರು ಯಾ ಹಾಕೊಂಡಿದೀವಿ.
ಎಲ್ಲ ಹಾಕಿದ್ದೀರಾ? ಹಾ, ಗ್ರೀನ್ ಕಲರ್ ಸ್ಯಾರೀಸ್ ಎಲ್ಲ ಇವತ್ತು. ಇದು ಎಷ್ಟನೇ ದಿವಸ ಹೇಳಿ?
Hello hello hello.
ಇವತ್ತು ಫಿಫ್ತ್.
ಇವತ್ತು 5ನೇ ದಿನದ ದಸರಾಯ ಶುಭಾಶಯಗಳು ಎಲ್ಲರಿಗೂ.
ಹಾ ಹಾ, ಎಲ್ರಿಗೂ. ಹಾ
ಇವತ್ತು ವಾಣಿಯವ್ರ ಮನೆಯಲ್ಲಿ 5ನೇ ದಿನದ ನವರಾತ್ರಿ ಹಬ್ಬದ ಪ್ರಯುಕ್ತ ರಗಡ ಪ್ಯಾಟಿಸ್, ಸಾಬುದಾಣ ವಡ ಮತ್ತೆ ಇನ್ನೂ ಏನೇನೋ ಐಟಮ್ಸ್ ಇದೆ.
ಹಾ ಹಾ, ಎಲ್ಲ ತಿನ್ಬೇಕು ಇವಾಗ.
ಎಲ್ಲ ತಿಂದು ಖುಷಿ ಪಡಿ, ಹೊಟ್ಟೆ ತುಂಬಿಸ್ಕೊಳ್ಳಿ.
ಹಾ,
ನಾವು ತಿನ್ನೋದ್ರಲ್ಲಿ ತುಂಬ ಮಗ್ನರಾಗಿದ್ದೀವಿ.
ಅದಕ್ಕೆ ಇವಾಗ ವಿಡಿಯೋಗೆ ಬರೋದಕ್ಕೆ ಟೈಮ್ ಇಲ್ಲ.
ಸೊ ಟೈಮ್ ಇಲ್ಲ, ಬಟ್ ಆದರೂ ನೋಡಿ, ಇದು ರಗಡ ಪ್ಯಾಟೀಸ್ ತಿಂತಾ ಇದ್ದೀವಿ.
ಸರಿ. ಹಾ, ತಿನ್ನಿ ತಿನ್ನಿ.
ಚೆನ್ನಾಗಿದೆ, ಖಾರ ಖಾರವಾಗಿದೆ.
ಹಾ, ಅದೇ ನಿಮ್ಮ ಉತ್ತರ ಕರ್ನಾಟಕದ ಕಡೆ ತಾನೇ ಜಾಸ್ತಿ ಮಾಡೋದದು.
ಇದು ಚಾಟ್ ಐಟಮ್.
ಹಲೋ ಆಂಟಿ, ನೀವೆಲ್ಲ ನಮ್ಮ ಜೊತೆಗೆ ದಸರಾ ಇದ್ದಿದ್ದಕ್ಕೆ ಭಾಳ ಖುಷಿ ಆಯ್ತು. ಇವತ್ತು 5ನೇ ದಿವಸದ ನಮ್ಮ ಮನೆಗೆ ಬಂದಿರಿ ನೋಡ್ರಿ. ಎಲ್ಲ ಭಜನೆ ಮಾಡಿದ್ವಿ, ಆಮೇಲೆ ಲಲಿತಾ ಸಹಸ್ರನಾಮ ಅಂದ್ವಿ. ಈಗ ಊಟ ಮಾಡೋಣ ಅಂತ ಏನೋ ಸಮಥಿಂಗ್ ಡಿಫ್ರೆಂಟ್ ಟ್ರೈ ಮಾಡೀನಿ.
ಹ್ಞೂ ಹ್ಞೂ
ಇಷ್ಟ ಆದ್ರೆ ನೋಡ್ರಿ, ಹೊಸದು ಪುಡಿಂಗ್ ಅದ ಅದು.
ಹಾಂ, ಇವಾಗೆಲ್ಲ ಹೊಸ ಅಡುಗೆನ ನಾನು ಊಟ ಮಾಡಿ ನಿಮಗೆ thanks ಹೇಳ್ಬಿಟ್ಟು ಹೋಗಬೇಕು.
I hope you like it. Sure sure.
Thank you.